ಸರ್, ಕರ್ನಾಟಕ ಪ್ರಾಂತ ರೈತ ಸಂಘ ಇವತ್ತೊಂದು ಸಮಾವೇಶನ ಮುಳಬಾಗಿಲಲ್ಲಿ ಬೃಹತ್ ಮಟ್ಟದಲ್ಲಿ ಕೈಗೊಂಡಿದೆ. ಏನ್ ಸರ್ ಈ ಒಂದು ಸಮಾವೇಶದ ಉದ್ದೇಶಗಳು?
ಆ, ಏನು ಇವತ್ತಿನ ದಿನ ತಾವು ಮೀಡಿಯಾ ಮಿತ್ರ ಏನು ನಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದು ನಾವು ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷಗಳ ಕರ್ನಾಟಕ ಪ್ರಾಂತ ರೈತ ಸಂಘ ಕೋಲಾರ ಜಿಲ್ಲೆ ಇತಿಹಾಸ, ಅದು ಮುಳಬಾಗಿಲಲ್ಲೂ ಕರ್ನಾಟಕ ಪ್ರಾಂತ ಇತಿಹಾಸ ಇದೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಇವತ್ತಿನ ದಿನ ಈ ಒಂದು ಈ ಒಂದು ಸಂದರ್ಭಕ್ಕೆ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಲ್ಲಿ ರೈತರಿಗೆ ಏನು ಪ್ರಥಮವಾಗಿ ಈಗ ಅರಣ್ಯ ಇಲಾಖೆ ಏನು ರೈತರನ್ನ ಉಳುವ ರೈತರನ್ನ ಒಕ್ಕಲೆಬ್ಬಿಸ್ತಾ ಇದೆ. ಏನು ಈಗ ನೂರಕ್ಕೆ ನೂರು ವರ್ಷ ಇರ್ಬೋದು, ಆ ನಲವತ್ತಿರ್ಬೋದು, ಐವತ್ತು ವರ್ಷ ಇರ್ಬೋದು, ಪಿತ್ರಾರ್ಜಿತ ಆಸ್ತಿಗಳೇನಿದೆ ನಮ್ಗೆ ಸರ್ಕಾರ ಮೈಸೂರು ಸಂಸ್ಥಾನ ಇರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಇರ್ಬೋದು, ನಮ್ಗೆ ಈಗಾಗ್ಲೇ ನಮ್ಮ ರೈತರಿಗೆ ಸಾಗುವಳಿ ಚೀಟಿ ಅಂದ್ರೆ ಭೂ ಮಂಜೂರಾತಿ ಪತ್ರ ಕೊಟ್ಟಿದೆ. ಆದ್ರೂನು ಅರಣ್ಯ ಇಲಾಖೆ ನಿಮಗಿಂತ ಮುಂಚೆ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ನಮ್ಗಾಗಿದೆ, ಇದು ನಮ್ದು ಅನ್ನೋದು ದೌರ್ಜನ್ಯ ದಬ್ಬಾಳಿಕೆಯಿಂದ ನಮ್ಮ ರೈತರ ಮೇಲೆ ಮೆರೀತಾ ಇದೆ. ಮೆರೀತಾ ಇದೆ ಅಂದ್ರೆ ಅದು ಹುಲಿ ಸಿಂಹಗಳು ಬಿದ್ದಂಗೆ ಏನು ಪ್ಯಾರಾಮಿಲಿಟರಿ ಇರ್ಬೋದು, ಪೊಲೀಸು, ಅರಣ್ಯ ಅರಣ್ಯ ಪೊಲೀಸು, ಮತ್ತೆ ಜೆ ಸಿ ಬಿಗಳು, ಮೂವತ್ನಾಲ್ಕು ಜೆ ಸಿ ಬಿಗಳು ಹೆಂಗಂದ್ರೆ ಏಯ್ ಬಿಡಪ್ಪ ಏನಾಗುತ್ತೆ ನೋಡೋಣ ಅನ್ನೋ ಒಂದು ಅದೊಂದು ದೌರ್ಜನ್ಯ. ಮತ್ತೆ ಏನು ಈ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡ್ಬೇಕಾಗುವಂತ ಹೇಳ್ಬಿಟ್ಟು ಫಿಫ್ಟಿ ತ್ರೀ ಮತ್ತೆ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಹಾಕಿ ಇಪ್ಪತ್ತು ವರ್ಷ ಆಯ್ತು, ಫಿಫ್ಟಿ ಸೆವೆನ್ ಹಾಕಿ ಹತ್ತು ವರ್ಷ ಆಗಿದೆ. ಇದನ್ನ ಸ್ಪಷ್ಟವಾಗಿ ಮೀಡಿಯಾ ಮಿತ್ರರು ಅರ್ಥ ಮಾಡ್ಕೋಬೇಕು. ಫಿಫ್ಟಿ ಸೆವೆನ್ ಅರ್ಜಿಗಳು MULBAGAL ತಾಲೂಕಲ್ಲಿ ಹದಿನೈದು ಸಾವಿರ ಅರ್ಜಿಗಳು ನಮ್ಮ ತಾಲೂಕಿನ ರೈತರು ಹಾಕಿದ್ದಾರೆ. ಹದಿನಾಲ್ಕು ಸಾವಿರ ತಾಲೂಕು ಆಡಳಿತ ರಿಜೆಕ್ಟ್ ಮಾಡಿದೆ, ಭೂಮಿ ಇಲ್ಲ, ಕೊಡಕ್ಕೆ ಅವಕಾಶ ಇಲ್ಲ ಅಂತ. ಆ ರೀತಿ ಮಾಡಬಾರ್ದು, ಯಾಕಂದ್ರೆ ಭೂಮಿ ಇದೆ, ಈಗಾಗಲೇ ಇಪ್ಪತ್ತರಿಂದ ಉಳುಮೆ ಮಾಡ್ತಾ ಇದ್ದಾನೆ, ಈ ಟೈಮಲ್ಲಿ ಭೂಮಿ ಇಲ್ಲ ಅಂತ ರಿಜೆಕ್ಟ್ ಮಾಡಬಾರ್ದಾಗಿತ್ತು. ಪುನಃ ಏನು ನಮ್ಮ ಈ ಸಮ್ಮೇಳನದ ಉದ್ದೇಶ ಏನು, ಹದ್ನಾಲ್ಕು ಜನ ಏನ್ ರಿಜೆಕ್ಟ್ ಮಾಡಿದಾರೋ ಹದ್ನಾಲ್ಕು ಸಾವಿರ ಜನಕ್ಕೂನು ಉಳುವನಿಗೆ ಭೂಮಿ ಅನ್ನೋ ಒಂದು ಇದರಲ್ಲಿ ಅವರಿಗೆ ಸಾಗುವಳಿ ಚೀಟಿ ಕೊಡ್ಬೇಕು. ಮತ್ತೆ ಅಕ್ರಮವಾಗಿ ಏನು ಅರಣ್ಯ ಇಲಾಖೆ ಇವತ್ತು ಅಕ್ರಮವಾಗಿ ಏನು ವಶಪಡಿಸಿಕೊಂಡು ದಬ್ಬಾಳಿಕೆ ಮಾಡ್ತಾ ಇದೆಯೋ ಅಕ್ರಮವಾಗಿ ವಶಪಡಿಸಿಕೊಂಡ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡ್ಬೇಕು. ಮತ್ತೆ ಇವತ್ತಿಂದ ದೌರ್ಜನ್ಯ ದಬ್ಬಾಳಿಕೆ ಏನು ನಿಲ್ಬೇಕು. ಮತ್ತೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಏನು ಉನ್ನತ ಉನ್ನತ ನಮ್ಮ ಎಲ್ಲಾ ತಾಲೂ ಎಲ್ಲಾ ತಾಲೂಕುಗಳ ಶಾಸಕರು ಮತ್ತೆ ಸಚಿವರು ಮತ್ತೆ ಅಫಿಷಿಯಲ್ಸ್ ನಾಳೆ ಒಂದು ಮೀಟಿಂಗು ಕರೆದಿದ್ದಾರೆ. ಮತ್ತೆ ಎಸ್ ಐ ಟಿ ತನಿಖೆ ಅಂತ ಈಗಾಗಲೇ ಒಂದು ಸರ್ಕಾರ ವರದಿ ಮಾಡಿದೆ. ಎಸ್ ಐ ಟಿ ತನಿಖೆ ಮಾಡ್ತೋ ಅಥವಾ ನಮ್ಮ ಶಾಸಕರು ಆ ಪಾರ್ಲಿಮೆಂಟ್ ಅಸೆಂಬ್ಲಿ ಏನೋ ಒಂದರಲ್ಲಿ ನಮ್ಮ ರೈತರಿಗೆ ಈ ಭೂಮಿ ಉಳಿಬೇಕು. ಮತ್ತೆ ಜೊತೆಗೆ ಏನು ಈಗ ಈಗ ಸದ್ಯತೆ ಇದರಲ್ಲಿ ಆ ರೈತರಿಗೆ ಒಂದು ನಾವು ರೈತರು ಕಷ್ಟದಲ್ಲಿದ್ದಾರೆ, ಬೆಂಬಲ ಬೆಲೆ ಕೊಡ್ಬೇಕು ಅಂತ ಒಂದಿದೆ ನಮ್ದು. ಮತ್ತೆ ಪಿ ನಂಬರ್ ದುರಸ್ತಿ, ಮತ್ತೆ ಈ ವಿಷಯದಲ್ಲಿ ಸರ್ಕಾರ ಏನು MULBAGAL ತಾಲೂಕು ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಆ ಒಂದು ಏನು ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ. ಉಚಿತವಾಗಿ ಸರ್ಕಾರ ಈಗಾಗಲೇ ಕಂದಾಯ ಸಚಿವರು ಹೇಳಿದ್ದಾರೆ ಉಚಿತವಾಗಿ ದುರಸ್ತಿ ಮಾಡ್ಬೇಕು ಅಂತ. ಆದ್ರೆ ದುಡ್ಡು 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 ಅನ್ನೋದು ಇದು ಇದ್ರ ಬಗ್ಗೆನೇ ನಾವು ಈ ವಿಷಯದ ಬಗ್ಗೆ ಮತ್ತೆ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತೆ ಅರಣ್ಯ ಭೂಮಿ ರೈತರಿಗೆ ವಾಪಸ್ ಕೊಡಬೇಕು, ಮತ್ತೆ ಅರಣ್ಯ ಅಧಿಕಾರಿಗಳ ದೌರ್ಜನ್ಯ ನಿಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಬೇರೆ ಬೇರೆ ರೈತರಿಗೆ ಇನ್ನ ಬೇರೆ ಬೇರೆ ಏನು ಸಮಸ್ಯೆಗಳಿವೆ, ಈ ಸಮಸ್ಯೆಗಳ ಪರಿಹಾರಗಳನ್ನು ಮಾಡಲು ನಾವು ಇವತ್ತಿಂದ ಗಟ್ಟಿಯಾಗಿ ಈ ಸಮ್ಮೇಳನದ ಮುಖಾಂತರ ನಾವು ನಿಂತ್ಕೊಂಡು ಮುಂದೆ ನಾವು ತಾಲೂಕು ಕಚೇರಿ ಇರ್ಬೋದು, ಜಿಲ್ಲಾ ಡಿ ಸಿ ಕಚೇರಿ ಇರ್ಬೋದು, ಅಥವಾ ವಿಧಾನಸೌಧ ಮುತ್ತಿಗೆ ಅಂತ ಒಂದು ಬೃಹತ್ ಬೃಹದಾದ ಹೋರಾಟಗಳನ್ನ ಹಮ್ಮಿಕೊಳ್ಳೋದಕ್ಕೆ ಇವತ್ತು ನಾವು ಈ ಸಮ್ಮೇಳನ ಮಾಡಿದೀವಿ. ಈ ಸಮ್ಮೇಳನದಲ್ಲಿ ನೂತನ ಒಂದು ಕಮಿಟಿನೂ ಆಗಿದೆ.
ಮತ್ತೆ ಈ ಒಂದು ಸಮಾವೇಶಕ್ಕೆ ರೈತರಿಂದ ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಸರ್?
ಖಂಡಿತ ಏನು ನಾವು ಏನು ಎಂಟತ್ತು ದಿನದಿಂದ ನಾವೆಲ್ಲ ಸುಮಾರು ಹಳ್ಳಿಗಳಿಗೆ ಹೋಗಿದ್ವಿ. ಹಳ್ಳಿಗೆ ಹೋದಾಗ ನಮಗೆ ರೈತರು ಹೇಳಿದ್ದು, ಈಗ ನೀವು ಇಷ್ಟೊತ್ತನು ನಮ್ಮ ವೇದಿಕೆ ಮೇಲೆ ನೋಡಿದ್ರಿ ಎಲ್ಲ ಏನು ಯಾವ್ಯಾವ ರೀತಿ ಫಾರೆಸ್ಟ್ ಅವ್ರು ಕಿರು ಕಿರುಕುಳ ಕೊಟ್ರು ಅನ್ನೋದು. ನಿಜವಾಗ್ಲೂ ಎಲ್ಲಾ ಜನ ತುಂಬಾ ಸ್ಪಂದನೆ ಕೊಟ್ರು. ಹೋರಾಟದ ಕಿಚ್ಚು ಗೊತ್ತಿಲ್ಲದವ್ರು ಏನು ಈ ಮೊದಲು ಸ್ವತಂತ್ರ ಹೋರಾಟಕ್ಕೆ ನಾವು ಯಾವ ರೀತಿ ಇದ್ವಿ, ಮತ್ತೆ ನಾವೆಲ್ಲ ಒಂದಾಗ್ಬೇಕು, ಯಾವ ರೀತಿ ಮಾ ಅವ್ರನ್ನ ಉಪಯೋಗಿಸೋದೇ ಬಿಡೋ ಗೊತ್ತಾಗ್ತಾರೆ ನಮ್ಗೆ. ಈಗ ಮೊನ್ನೆ ನಿಮ್ಗೆ ಯಾವ ಸರ್ ಅದು ನೇಪಾಳ ನೇಪಾಳ ಅಲ್ಲ, ಆ ನೇಪಾಳ ಮತ್ತೆ ಇಂಡೋನೇಷ್ಯಾ ಮತ್ತೆ ಬಾಂಗ್ಲಾ ಏನೋ ಆಯ್ತಲ್ಲ ಸರ್, ಆ ರೀತಿ ಆ ಮಟ್ಟಕ್ಕೆ ಹೋಗುತ್ತಾನೆ ಏನೋ ಈ ಫಾರೆಸ್ಟ್ ಅವರೇನ್ ದೌರ್ಜನ್ಯ ದಬ್ಬಾಳಿಕೆ ನಿಲ್ದೇ ಇದ್ರೆ ಆ ರೀತಿ ಬೇರೆ ಬೇರೆ ದೇಶಗಳಲ್ಲಿ ಜನ ರಿವರ್ಸ್ ಸರ್ಕಾರಗಳ ಬಿದ್ರು ನೋಡಿ ಸರ್, ಆ ರೀತಿ ಆಗುವ ಪರಿಸ್ಥಿತಿಗಳು ನಿಜವಾಗ್ಲೂ ಹತ್ತಿರದಲ್ಲಿದೆ. ಆ ರೀತಿ ಆಗೋದು ನಮ್ಮ ನಮ್ಮ ರಾಜ್ಯದಲ್ಲಿ ಆ ರೀತಿ ಆಗೋದು ಬೇಡ. ಅಂದ್ರೆ ಆಗಬಾರ್ದಂದ್ರೆ ಇವರು ಸರ್ಕಾರಗಳು ಎಚ್ಚೆತ್ಕೊಂಡು ರೈತರು ರೈತರು ನ್ಯಾಯ ಕೊಡಿಸ್ಬೇಕು ಸರ್.
ಬ್ರಿಟಿಷರಿಂದ ಮುಕ್ತಿ ಪಡೆದು ಎಂಬತ್ತರ ದಶಕ ಕಳೆದರೂ ಕೂಡ ಸಂಯಮದಲ್ಲಿ ಇದ್ರೂ ಕೂಡ ಇವತ್ತು ಕೂಡ ರೈತಾಪಿ ವರ್ಗ ಸಂಕಷ್ಟದಲ್ಲಿಲ್ಲ.
ಹಾ ಹ್ಮ್ ಹಾ
ಸರ್ಕಾರ ಬದಲಾದರು ರೈತರ ಹಣೆಬರಹ ಬದಲಾಗ್ತದೆ. ಅದ್ರ ಬಗ್ಗೆ
ಸರ್ ಖಂಡಿತ ಖಂಡಿತ ಸರ್, ನಾವು ಇದ್ರ ಬಗ್ಗೆ ನಾವು ಎಸ್ಪೆಷಲಿ ನಮ್ಮ ರೈತ ಸಂಘ, ನಮ್ಮ ನಮ್ಮ ಪಕ್ಷ ಇರ್ಬೋದು, ಇದ್ರ ಬಗ್ಗೆ ನಾವು ಎಲ್ಲೋದ್ರು ಇದೇ ಮಾತಾಡ್ತೀವಿ. ಏನಪ್ಪಾ, ಬ್ರಿಟಿಷ್ ಬ್ರಿಟಿಷ್ ಸರ್ಕಾರ ನಮ್ಗೆ ಸ್ವಾತಂತ್ರ್ಯ ಕೊಟ್ಟೋದ್ರುನು ಅವರಿಗಿಂತ ಜಾಸ್ತಿ ಇಲ್ಲಿನ ಜನ ದೌರ್ಜನ್ಯ, ದಬ್ಬಾಳಿಕೆ, ಏನು ಪಾಲಿಸಿಗಳು, ಏನು ಭ್ರಷ್ಟಾಚಾರ, ಜಾತಿ, ಇನ್ನೊಂದು ಇದ್ರ ಬಗ್ಗೆ ನಾವು ಸರ್ ಇದ್ರ ಬಗ್ಗೆ ಸತತವಾಗಿ ಹೋರಾಟನೂ ಇದೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಇದ್ರ ಬಗ್ಗೆ ಹೆಚ್ಚಿನ ರೀತಿ ಹೋರಾಟ ಮಾಡ್ತೀವಿ ಸರ್ ಇದ್ರ ಬಗ್ಗೆ.
ಪ್ರಮುಖವಾಗಿ ತಾಲೂಕಿನಲ್ಲಿ ಈ ಒಂದು ಸಮಾವೇಶಕ್ಕೆ ಭಾಗವಹಿಸಿದ ರೈತರಲ್ಲಿ ಸರ್ವೇ ಸಾಧಾರಣ ಸುಲಭವಾದಂತಹ ಒಂದು ಸಮಸ್ಯೆ ಸಾಧಾರಣವಾಗಿ ಈಗ ಬಂದಿರುವಂತ ಸಮಸ್ಯೆಗಳು ಯಾವುವು?
ಸರಿ, ಈಗ ಈಗ ನಮ್ಮ ನಮಗ್ ಬಂದಿದ್ದು ಹೆಚ್ಚಾಗಿ ಅರಣ್ಯ ಒತ್ತುವರಿ. ಏನು ರೈತರಿಗೆ ಈಗಾಗಲೇ ಸಾಗುವಳಿ ಚೀಟಿ ಕೊಟ್ಟು ಐವತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಆಗಿದೆ, ಪೋಡಿ ಆಗಿದೆ. ಅದ್ರಲ್ಲಿ ನಾವು ಜೀವನ ಮಾಡ್ತಾ ಇದೀವಿ ಸ್ವಾಮಿ. ನಮ್ಮನ್ನು ದೌರ್ಜನ್ಯವಾಗಿ ಅರಣ್ಯಾಧಿಕಾರಿಗಳು ಬಂದು ಒಕ್ಲೆಬ್ಬಿಸಿ ನಮ್ಮ ಹೊಲಗಳಲ್ಲೇ ಜೆ ಸಿ ಬಿಗಳನ್ನ ಬಿಟ್ಟು ನಮ್ಮ ಮರಗಳನ್ನ ನಾಶ ಮಾಡಿದ್ದಾರೆ. ಅದೊಂದು ಸಮಸ್ಯೆ. ಮತ್ತೆ ಮನೆಗಳು ಕಟ್ಟಿದ್ದಾರೆ ಸರ್. ಇಲ್ಲಿ ಸೆಟ್ಬಂಕ್ ನಲ್ಲಿ ಇದೆಲ್ಲ ಇದೆ ಸರ್. ಮನೆ ಇದೆ, ಸ್ಕೂಲ್ ಇದೆ, ಡೈರಿ ಇದೆ, ಇಂಥದಕ್ಕೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಮನೆಗಳನ್ನು ಖಾಲಿ ಮಾಡ್ಬೇಕು ಅಂತಿದ್ದಾರೆ. ಇದು ಎರಡು. ಮತ್ತೆ ನಾವು ಇಷ್ಟೊತ್ತು ಹೇಳ್ದೆ ನಾನು, ಏನು ಸಾಗುವಳಿ ಚೀಟಿ ಭೂ ಏನು ಉಳುವನಿಗೆ ಭೂಮಿ ಅನ್ನೋದ್ರಲ್ಲಿ ಸಾಗುವಳಿ ಚೀಟಿ ಕೊಡ್ಬೇಕು, ಅದು ಕೊಡ್ತಾ ಇಲ್ಲ. ಮತ್ತೆ ಪಿ ನಂಬರ್ ದುರಸ್ತಿ ಅನ್ನೋದು ಅದಕ್ಕೆ ಲಕ್ಷಾಂತರ ರೂಪಾಯಿ ಕೇಳ್ತಾ ಇದ್ದಾರೆ. ಅದನ್ನ ಈಗಾಗಲೇ ಅದ್ರ ಬಗ್ಗೆನೂ ನಾವು ಸರ್ಕಾರದ ಮೇಲೆ ಒತ್ತಡ ಮತ್ತು ಹೋರಾಟ ಮಾಡ್ತೀವಿ ಸರ್. ಅದನ್ನು ಸಮಸ್ಯೆ ಪರಿಹಾರ ಮಾಡ್ಬೇಕು.
ಸಮಾವೇಶದಲ್ಲಿ ತಮ್ಮದೇ ಆದಂತಹ ಕಾಮ್ರೇಡ್ ಅವರು ಹೇಳಿದ್ರು, ಈಗ ಕೈಗಾರಿಕೀಕರಣ ನಗರೀಕರಣದಿಂದ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ, ಅದ್ರ ಬಗ್ಗೆ ಹೇಳಿ.
ಹಾ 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 ಸರ್, ಅದರ ಬಗ್ಗೆ ನಾವು ಮಲ್ಟಿಪಲ್ ಇದ್ದಂಗೆ ಏನಂದ್ರೆ, ಈ ಕೈಗಾರಿಕಾಕರಣ ನಗರೀಕರಣ ಅಂದ್ರೆ ನಿಜ ಈಗ rail roads, pipe lines, gas lines, super highways, six highways ಈ ರೀತಿ ಆಗ್ಬಿಟ್ರೆ ಎಲ್ಲಿ ಕೃಷಿ, ಅದು ನಗರೀಕರಣನೇ, ಮತ್ತೆ ಎಲ್ಲಿ ಕೃಷಿ ಏನ್ ಮಾಡೋದು ನಾವು? ಅದನ್ನು ಸಹ ನಾವು ಮಿ ಮಿತವಾಗಿ ಏನಂದ್ರೆ ಜಾಸ್ತಿ ನಗರೀಕರಣ ಆಗ್ಬಿಟ್ರೆ ಕೋಲಾರವರೆಗೂ ಬರುತ್ತೆ ಬೆಂಗಳೂರು, ತಮ್ಗೆಲ್ಲ ಗೊತ್ತಿರ್ಬೋದು. ಈಗ ನಗರೀಕರಣ ಬೆಂಗಳೂರು ನಗರ, ಬೆಂಗಳೂರು ಅಭಿವೃದ್ಧಿ ಮಾಡ್ಬೇಕು, ಕೋಲಾರನೂ ಸೇರ್ಕೊಳ್ಳುತ್ತೆ. ಆಗ ಅಲ್ಲಿನ ರೈತರು ಎಲ್ಲಾಗ್ಬೇಕು, ಅಲ್ಲಿನ ರೈತರು ಎಲ್ಲಾಗ್ಬೇಕು, ಮತ್ತೆ ವ್ಯವಸಾಯ ಏನಾಗುತ್ತೆ, ಕೃಷಿ ಏನಾಗುತ್ತೆ? ಇದ್ರ ಬಗ್ಗೆನೂ ನಮ್ಮ ನಮ್ಮ ವಿರೋಧ ಇದೆ ಸರ್ ಇದ್ರ ಬಗ್ಗೆ.
ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಕೈಗಾರಿಕೆಗಳು ನಗರೀಕರಣ ಉತ್ತಮವಾಗಿದ್ರೆ ಅಲ್ವಾ ಪ್ರತಿಯೊಂದು ಕೂಡ ಸಾಗಾಣಿಕೆ ಆಗ್ಬೇಕು. ನಾವು ಬೆಳೆದ ಉತ್ಪನ್ನಗಳು ನಮ್ಮ ಪ್ರತಿ ವ್ಯಕ್ತಿಗೂ ತಲುಪಬೇಕಾದ್ರೆ ನಗರೀಕರಣ ಅವಶ್ಯಕತೆ ಇದೆ.
ಹೌದು ಸರ್, ಎಲ್ಲಾ ನಗರೀಕರಣ ಆ ನಗರಾಭಿವೃದ್ಧಿ ಅನ್ಬಿಟ್ರೆ ರೈತಾಪರ್ಗ ಜೀವನ ತಿನ್ನೋದಕ್ಕೆ ಎಲ್ಲೋಗ್ಬೇಕು? ಅದನ್ನ ಭೂಮಿ ಭೂಮಿ ಉತ್ಪತ್ತಿ ಆಗಲ್ವಲ್ಲ ಸರ್, ಭೂಮಿ ಉತ್ಪತ್ತಿ ಆಗಲ್ವಲ್ಲ.
ಎಲ್ಲೋ ಒಂದ್ ಕಡೆ ಕೆಲವೊಂದು ಅರಣ್ಯ ಅಧಿಕಾರಿ ಹೇಳ್ತಾರೆ, ನಮ್ಮ ಸ್ವಂತಕ್ಕಾಗಿ ನಾವು ಎಲ್ಲೂ ಕೂಡ ಮಾಡ್ತಾ ಇಲ್ಲ, ಸರ್ಕಾರದ ಆದೇಶದ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅದರಿಂದ ಕೆಲವೊಂದು ರೈತರಿಂದ ನಾವು ವಿರೋಧನ ನಾವು ವೈಯಕ್ತಿಕವಾಗಿ ಅನುಭವಿಸ್ತಾ ಇದೀವಿ ಅಂತ ಮಾತು ಬರ್ತಾ ಇದೆ.
ಹಾ ಹಾ
ಅದ್ರ ಬಗ್ಗೆ
ಸರ್, ಖಂಡಿತ ನಮಗೆ ಹೆಚ್ಚಾಗಿ ನಮ್ಮ ನವೀನು, ನಮ್ಮ ಸೂರಿ, ನಮ್ಮ ಸಿ ಪಿ ಎಂ ಗೊತ್ತಾಯ್ತು ನಮ್ಗೆ. ಸ್ಟಡಿ ನಾವು ನಾವು ಸ್ಟಡಿ ಮಾಡಿದ್ ಇನ್ನೊಂದು ಸ್ಟಡಿ ಮಾಡಿರೋದು ಫಾರೆಸ್ಟ್ ಅವ್ರಿಗೆ ತಿಳುವಳಿಕೆ ಇಲ್ಲ. ಫಾರೆಸ್ಟ್ ಅವ್ರು ಕರೆಕ್ಟ್ ಆಗಿ ತಿಳುವಳಿಕೆ ಅದನ್ನ ಏನು ಗೆಜೆಟ್ ಕಾನೂನುಗಳು ಯಾವ್ಯಾವ ರೀತಿ ಅವರಿಂದ ಹೆಂಗಾಯ್ತು ಇದೆಲ್ಲ ಸ್ಟಡಿ ಮಾಡ್ಕೊಂಡ್ರೆ ಈ ರೀತಿ ಬರಲ್ಲ ಸರ್. ಯಾವುದೋ ಒಂದು ಯಾವುದೋ ಒಂದು ಶಕ್ತಿಗೆ ಬಲಿಯಾಗಿ ನಮ್ಮ ಆ ಯಾರು ನಮ್ಮ ಕೊತ್ತೂರು ಮಂಜು, ನಮ್ಮ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಕೋಲಾರ ಎಂ ಎಲ್ ಎ ಅವರು ಯಾರೋ ರೈತರು ಮಾತಾಡೋ ಸ್ಟೈಲಲ್ಲಿ ಮಾತಾಡ್ಬಿಟ್ರು. ನಿಜವಾಗ್ಲೂ ನಾವು ಅದೆಲ್ಲ ಅಪ್ರಿಶಿಯೇಟ್ ಮಾಡ್ತೀವಿ ಸರ್. ಕಾನೂನು ಅವ್ರಿಗೆ ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ ಅಂತ ನಾವು ಇವತ್ತು ಹೇಳ್ತೀವಿ ಸರ್. ನಮ್ ನಮ್ಗೆ ಗೊತ್ತಿರುವಷ್ಟು ಕಾನೂನು ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ. ಅವ್ರ ಅವೈಜ್ಞಾನಿಕವಾಗಿ ರೈತರ ಮೇಲೆ ಬರ್ತಾ ಇದಾರೆ ಸರ್ ಅವ್ರು.
ನೂತನ ಕಮಿಟಿ
ಹಾ
ಹಳೆಯ ಒಂದು ಒಳಪನ್ನು ಕಾಣ್ಬೋದಾ
ಹಾ
ತಾಲೂಕಿನಲ್ಲಿ?
ಹಾ
ನೂತನ ಕಮಿಟಿ ಆಗಿದೆಯಲ್ಲ, ಆ ಹಳೆಯ ಒಳಪನ್ನು ಇವಾಗ ಮತ್ತೆ ಕಾಣ್ಬೋದಾ ನಿಮ್ಮ ಪಕ್ಷದಲ್ಲಿ?
ಹಾ ಹಾ ಹಳಬರ್ಲು
ಖಂಡಿತ ಕಾಣುತ್ತೆ ಸರ್. ಅದೇನು ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಿ, ಆ ನಿರೀಕ್ಷೆಗಿಂತ ಮೀರಿ,
ಖಂಡಿತ ಖಂಡಿತ.
ತಾಲೂಕಿನಲ್ಲಿ ಒಂದು ಹವಾ.
ಆ ನಿರೀಕ್ಷೆಗಿಂತ ನಿಮ್ಮ ನಿರೀಕ್ಷೆಗಿಂತ ಮೀರಿ MULBAGAL ತಾಲೂಕಲ್ಲಿ ಹವಾ ಈಗ್ಲಿಂದಾನೇ ಶುರುವಾಗುತ್ತೆ.
ಒಟ್ಟಾರೆಯಾಗಿ ರೈತರಿಗೆ ನೀವೇನು ಮೆಸೇಜ್?
ಅಲ್ಲ, ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಮ್ಮಿಂದ ರೈತರಿಗೆ ಮೆಸೇಜ್ ಅಂದ್ರೆ, ನಾವು ನಿಮ್ ಜೊತೆ ಇದ್ದೀವಿ, ನಿಮ್ಮ ಜೊತೆ ಏನು ಬೇಸಿಂದ ಬೆಳೆ ನಷ್ಟ ಪರಿಹಾರದಿಂದ ಹಿಡಿದು ಕಳಪೆ ಬೀಜ ಕಳಪೆ ರಸಗೊಬ್ಬರದಿಂದ ಹಿಡಿದು ನಾವು ಅಲ್ಲಿಂದ ಏನು ಬೆಂಬಲ ಬೆಲೆಯಿಂದ ಹಿಡಿದು ಎಲ್ಲ ನಾವು ಏನ್ ಸರ್ಕಾರದಲ್ಲಿ ಸ್ವಾಮಿನಾಥನ್ ವರದಿ ಜಾರಿ ಮಾಡಿ ರೈತರಿಗೆ ಬೆಂಬಲ ಬೆಲೆ ಕೊಡ್ಬೇಕನ್ನೋ ಅಲ್ಲಿಂದ ಹಿಡಿದು ನಾವು ಸಾಗುವಳಿ ಚೀಟಿವರೆಗೂ ಮತ್ತೆ ಈಗ ಇಲ್ಲಿ ಏನು ಸಮಸ್ಯೆಗಳಿಗಿದೆ ನಿಮ್ ಜೊತೆ ನಾವಿದ್ದೀವಿ, ಎಲ್ಲಾ ವಿಷಯಕ್ಕೂ ನಿಮ್ ಜೊತೆ ನಾವಿದ್ದೀವಿ ನಾವಿದ್ದೀವಿ ಅಂತ ಧೈರ್ಯ ಕೊಡ್ತೀವಿ ಸರ್ ರೈತರಿಗೆ.
ಒಂದು ಕಾಲದಲ್ಲಿ MULBAGAL S D P ಪಕ್ಷ ಸಿ ಪಿ ಆಗ್ಬೋದು ಬಲಿಷ್ಠವಾಗಿತ್ತು, ತಾಲೂಕಲ್ಲಿ ಶಾಸಕರು ಕೂಡ ಕೊಟ್ಟಿತ್ತು.
ಹ್ಮ್ ಹ್ಮ್
ಬಟ್ ಇವತ್ತು ಎಲ್ಲೋ ಒಂದ್ ಕಡೆ ಕಣ್ಮರೆ ಆಗ್ತಾರೆ.
ಹ್ಮ್
ಮುಂದಿನ ದಿನದಲ್ಲಿ ಯಾವ ರೀತಿ
ಸರ್, ಕಣ್ಮರೆ ಆಗಿರೋದಕ್ಕೆ ತಮ್ಗೆಲ್ಲ ಗೊತ್ತು, ಆಲ್ಮೋಸ್ಟ್ ನಾವೆಲ್ಲರೆಲ್ಲ ಎಜುಕೇಟೆಡ್ಸ್, ನಾವು ವಿದ್ಯಾರ್ಥಿ ದಶೆಯಿಂದಾನೇ ನಾವು ಈ ಮೂವ್ಮೆಂಟ್ ಬಂದವರು. ನಮಗೆ ಒಂದು ಈಕ್ವಾಲಿಟಿ, ಸಮಾನತೆ ಮಾತ್ರ ಗೊತ್ತಿದೆ, ಜಾತಿ ಗೊತ್ತಿಲ್ಲ, ಭ್ರಷ್ಟಾಚಾರ ಗೊತ್ತಿಲ್ಲ. ಏನು ಇಲ್ಲೇನಾಗಿತ್ತಂದ್ರೆ ಈ ಬೇರೆ ಬೇರೆ ಪಕ್ಷಗಳು ನಮ್ಗೂ ಇಷ್ಟ ಇರೋದು, ನಮ್ಮಲ್ಲಿ ದುಡ್ಡಿಲ್ದೇ ಇದ್ರು ನಮ್ಮವರು ರಾಜಕೀಯ ಮಾಡ್ತೀವಿ ನಾವು, ನಮ್ಗೆ ಬೇರೆಯವ್ರಿಗೆ ದುಡ್ಡು ಬೇಕು. ಹ್ಮ್ ಭಿನ್ನ ಇರೋದು ಇಷ್ಟೇ ಸರ್. ನಮ್ ಎಲ್ಲಿ ದುಡ್ಡು ಕಡಿಮೆ ಎಲೆಕ್ಷನ್ ಅಲ್ಲಿ ನಮ್ ನಮ್ಗೆಲ್ಲ ಗೊತ್ತಿದೆ, ಅದು ಜಾಸ್ತಿ ಟೈಮ್ ತಗೊಳುತ್ತೆ. ಈಗ ಎಲೆಕ್ಷನ್ಸ್ ಬಂತು, ದುಡ್ಡಿದ್ರೆ ಓಟ್ ಹಾಕ್ತಾನೆ, ಇಲ್ಲ. ಈಗ ಹೋರಾಟಕ್ಕೆ ದುಡ್ಡು ಬೇಕು ಅಂತಾರೆ. ಇದು ಕಾಮನ್. ಎಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಯ್ತೋ ಆಗ ನಾವು ವೀಕ್ ಆಗಿದ್ದೀವಿ ಸರ್, ಅಷ್ಟೇ, ಇನ್ನೇನಿಲ್ಲ.
ತಾಲೂಕಿನ
ಈಗ ಮಾಧ್ಯಮ ಮಿತ್ರರು, ಈಗ ನಾವು ಒಂದು ಸಬ್ಜೆಕ್ಟ್ ಅನ್ನ ಮುಖ್ಯವಾಗಿ ನಾವು ಮಾತಾಡಲೇಬೇಕಾಗಿತ್ತು. ಈಗ ತಮ್ಗೆಲ್ಲ ಗೊತ್ತಿದೆ, ಏನು ಒಂದ್ ತಿಂಗಳಿಂದ MULBAGAL ತಾಲೂಕು ಇಒ ಏನು ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಕಚೇರಿ ಮುಂದೆ ಏನು ತಾಲೂಕು ಏನು ಎಲ್ಲಾ ಗ್ರಾಮ ಪಂಚಾಯತಿಗಳು ಮತ್ತು ತಾಲೂಕು ಪಂಚಾಯತಿ ಭ್ರಷ್ಟಾಚಾರದಿಂದ ತುಂಬಿ ತುಳುಕಿದೆ. ಇಲ್ಲಿಂದ ಕಾರ್ಯ ತೊಲಗಬೇಕು ಅಂತ ನಾವು ಒಂದು ಏನು ನಮ್ಮ ದಲಿತ ಸಂಘಟನೆಗಳ ಮುಖಾಂತರ ನಾವು ಅದರಲ್ಲಿ ಭಾಗಿಯಾಗಿದ್ವಿ. ಇಲ್ಲಿಂದ ಇಒ ಸರ್ವೇಶ್ವರ ವರ್ಗಾವಣೆ ಆದ್ರು. ಅದೇ ರೀತಿ ಬೇರೆ ಬೇರೆ ಇಲಾಖೆಗಳು ಏನು ಮುಳಬಾಗಿಲಲ್ಲಿ ತಾಲೂಕಾ ಕಚೇರಿ ಇರ್ಬೋದು, ಬೇರೆ ಬಿ ಸಿ ಎಂ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲೂ ಸಹ ಇದೇ ರೀತಿ ಸರ್ವೆ ಇಲಾಖೆ ಇರ್ಬೋದು, ಇದೇ ರೀತಿ ಏನು ತಾಲೂಕಾ ಪಂಚಾಯತ್ ಯಾವ ರೀತಿ ಭ್ರಷ್ಟಾಚಾರ ಇತ್ತು ಅದೇ ರೀತಿ ತಾಲೂಕಾ ಪಂಚಾಯತ್ ಇದ್ರ ತಾಲೂಕು ಕಚೇರಿಯಲ್ಲೂ ಸಹ ಭ್ರಷ್ಟಾಚಾರ ಜಾಸ್ತಿ ಆಗಿದೆ.
ನಾವು ಈ ಸಮ್ಮೇಳನದ ಒಂದು ಮುಖಾಂತರ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹತ್ತಿರದಲ್ಲಿ ತಾಲೂಕು ಕಚೇರಿ ಮುಂದೆ ಏನು ಈ ಭ್ರಷ್ಟಾಚಾರದ ವಿರುದ್ಧ ಏನು ಜನರಿಗೆ ಸಾಗುವಳಿ ಚೀಟಿ ಕೊಡೋ ವಿಚಾರ ಇರ್ಬೋದು, ಅಥವಾ ಪಿ ನಂಬರ್ ವಿಚಾರ ಇರ್ಬೋದು, ಮತ್ತೆ ಈ ಅರಣ್ಯ ಏನು ಒಕ್ಕಲೆಬ್ಬಿಸೋ ವಿಚಾರ ಇರ್ಬೋದು, ಇದೆಲ್ಲ ಇಟ್ಕೊಂಡು ಇದೇ ರೀತಿ ಏನು ತಾಲೂಕಾ ಪಂಚಾಯತಿಯಿಂದ ಯಾವ ರೀತಿ ನಾವು ಧರಣಿ ಅದೇ ರೀತಿ ತಾಲೂಕಾ ಕಚೇರಿ ಮುಂದಿನ ಸಹ ರೆವಿನ್ಯೂ ಅಧಿಕಾರಿಗಳ ವಿರುದ್ಧ ನಾವು ಹತ್ತಿರದಲ್ಲಿ ಒಂದು ಹೋರಾಟ ಹಮ್ಮಿಕೊಳ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಸಮ್ಮೇಳನದ ಮುಖಾಂತರ ನಾವು ತಾಲೂಕು ಆಡಳಿತಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗ ನೂತನವಾಗಿ ಅಧ್ಯಕ್ಷರಾದ ನಮ್ಮ ವಕೀಲರಾದ ವೆಂಕಟೇಶ್ ಅವರು ಮಾತಾಡ್ತಾರೆ.